ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆ ಅನ್ನೋದು ಒಮ್ಮೊಮ್ಮೆ ಹುಚ್ಚರ ಸಂತೆ ಅಂತಾರಲ್ಲ, ಈ ಮಾತು ನಿಜವೇನೋ ಅನ್ಸೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಈ ಶೋಗ್ ಬಂದು ನಾವ್ಯಾರು, ನಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನ ಜನರಿಗೆ ತೋರಿಸ್ಕೊಡೋ ಕೆಲಸ ಆಗಬೇಕು. Bigg boss ಶೋಗೆ ಬರೋರೆಲ್ಲ ಬಹುತೇಕ ಸೆಲೆಬ್ರಿಟಿಗಳೇ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಅವರ ಹಿನ್ನೆಲೆ ಮುನ್ನೆಲೆ ಗೊತ್ತಿರಲ್ಲ. ಅವರನ್ನ ಬರೀ ಒಬ್ಬ ನಟನೋ ಅಥವಾ ನಟಿಯಾಗಿಯೋ ಮಾತ್ರ ನೋಡಿರ್ತಾರೆ. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಅವರ ಹಿನ್ನೆಲೆ ಏನು, ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗೋದಕ್ಕೆ ಶುರುವಾಗುತ್ತೆ. ಹೀಗಾಗಿಯೇ Bigg boss ಮನೆಗೆ ಬಂದಾಗ ಮನುಷ್ಯತ್ವ ಮರಿಬಾರ್ದು ಅನ್ನೋದು, ನಮ್ಮನ್ನ ಕೋಟ್ಯಾಂತರ ಕನ್ನಡಿಗರು ನೋಡ್ತಾರೆ ಅನ್ನೋದನ್ನ ಮರಿಬಾರ್ದು ಅನ್ನೋದು. ಯಾಕಂದ್ರೆ Bigg boss ಅನ್ನೋದು ಒಂದು ಟಾಸ್ಕೇ ಆಗಿರಬಹುದು, ಇದು ನಾಲ್ಕು ಜನರ ಮಧ್ಯೆ ನಡೀತಿರೋ ಟಾಸ್ಕ್ ಅಲ್ಲ, ಕೋಟ್ಯಾಂತರ ಜನರ ಮಧ್ಯೆ ನಡೀತಿರೋ ಟಾಸ್ಕ್. ಟಾಸ್ಕ್ಗಾಗಿಯೇ ಕುತಂತ್ರ ಮಾಡಿದ್ರು ನಿಮ್ಮ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಆಗೋದು. ಇವರು ಇರೋದೇ ಹೀಗೇನಾ ಅಂತ ಜನ ಅಂದ್ಕೊಂಡ್ಬಿಡ್ತಾರೆ. ಹೀಗಾಗಿಯೇ ವಾರದ ಕೊನೆಯಲ್ಲಿ ಬರೋ ಸುದೀಪ್ ಎಲ್ರಿಗೂ ಎಚ್ಚರಿಕೆ ಕೊಟ್ಟು ಹೋಗೋದು. ಆದ್ರೆ ಕೆಲವೊಬ್ರು ಅರ್ಥ ಮಾಡ್ಕೊಂಡ್ರೆ ಇನ್ನೂ ಕೆಲವರು ಕ್ಯಾರೆ ಅನ್ನಲ್ಲ. ಆಗಲೇ ಅವರ ವ್ಯಕ್ತಿತ್ವಕ್ಕೆ ಮಸಿ ಬೀಳೋದು. chaithra Kundapura ಹೊರಗಡೆ ಸಾವಿರ ಮಾಡಿರ್ಲಿ, ಅವರ ಮೇಲೆ ಎಂತೆಂಥದ್ದೋ ಆರೋಪ ಬಂದಿರ್ಲಿ, ಆದ್ರೆ ಅವರು ಹೇಗಿದ್ರು, ಅವರ ವ್ಯಕ್ತಿತ್ವ ಏನು ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಬಂದಿದ್ದೇ ಬಂದಿದ್ದು ಅವರ ವ್ಯಕ್ತಿತ್ವಕ್ಕೆ ದೊಡ್ಡ ಮಸಿ ಬಳಿಯೋ ಕೆಲಸ ಆಗ್ತಿದೆ. ಇದನ್ನ ಬಿಗ್ ಬಾಸ್ನವರು ಮಾಡ್ತಿದ್ದಾರೆ ಅಂತ ಖಂಡಿತ ನಾವು ಹೇಳ್ತಿಲ್ಲ. ಚೈತ್ರ ಮಾಡ್ಕೊಳ್ತಿರೋ ಎಡವಟ್ಟುಗಳೇ ಅವರ ಬಗ್ಗೆ ಕೆಟ್ಟದಾಗಿ ಕಾಣಿಸೋದಕ್ಕೆ ಶುರುವಾಗ್ತಾ ಇದೆ. ಇದರ ಮಧ್ಯೆ Bigg boss ಮನೆಯಲ್ಲಿ ದೇವಿ ಚಾಮುಂಡೇಶ್ವರಿಯ ಪವಾಡವೂ ನಡೆದು ಹೋಗಿದೆ. ಚೈತ್ರಾಗೆ ಆ ಭಗವಂತ ಕೊಟ್ಟ ಶಾಕ್ಗೆ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chaithra Kundapura ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಸ್ಪರ್ಧೆ ಆಗಿ ಹೋಗಿದ್ದಾರೆ. ಅದೇ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಚೈತ್ರ ಅಂದ್ರೆ ಫೈರ್ ಬ್ರ್ಯಾಂಡ್, ಹಿಂದೂ ಪರ ನಾಯಕಿ. ಇವರ ಮುಂದೆ ಮಾತಿಗೆ ನಿಲ್ಲೋರೇ ಇಲ್ಲ, ಗಟ್ಟಿ ಧ್ವನಿಯ ನಾಯಕಿಗೆ ಸರಿಸಾಟಿಯೇ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದೇ ಬಿಗ್ ಬಾಸ್ಗೆ ಬಂದಿದ್ದೇ ಬಂದಿದ್ದು, ಫೈರ್ ಬ್ರ್ಯಾಂಡು ಇಲ್ಲ, ತಣ್ಣೀರ್ ಬ್ರ್ಯಾಂಡು ಇಲ್ಲ. ಚೈತ್ರ ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಬರೀ ಮಾತನಾಡೋದಷ್ಟೇ ಅನ್ನೋದಾಗಿದ್ರೆ ಏನೂ ಆಗ್ತಿರ್ಲಿಲ್ಲ. ಆದ್ರೆ ಚೈತ್ರ ಅವರ ವ್ಯಕ್ತಿತ್ವಕ್ಕೆ ಹೊಡೆತ ಬೀಳೋ ಕೆಲಸ ಆಗ್ತಾ ಇದೆ. ನೋಡೋರ್ ಕಣ್ಣಲ್ಲಿ ಚೈತ್ರ ನಿಜಕ್ಕೂ ಕುತಂತ್ರಿಯಾಗಿದ್ದಾರೆ. ಇದ್ಯಾವುದನ್ನು Bigg boss ಮಾಡಿದ್ದಲ್ಲ, ಸುದೀಪ್ ಸುಖ ಸುಮ್ಮನೆ ಹೇಳಿದ್ದಲ್ಲ, ತಮ್ಮ ಕೈಯಾರೆ ತಾವೇ ತೆಗೆದುಕೊಂಡಿದ್ದು. Bigg boss ಅನ್ನೋದು ಕ್ಯಾಮ್ರಾ ನಡುವಿನ ಆಟ. ಒಂದು ಹೂಸು ಬಿಟ್ರು ಸುದ್ದಿ ಆಗುತ್ತೆ. ಹನುಮಂತನ ಹೂಸಿನ ಬಗ್ಗೆ ಒಂದ್ ವಾರ ದೊಡ್ಡ ಚರ್ಚೆ ಆಗಿತ್ತು. ಅಂತಹದ್ರಲ್ಲಿ ಕಳ್ಳಾಟ ಆಡೋದಕ್ಕೆ ಹೋದ್ರೆ ಸಿಕ್ಕಾಕೊಳ್ಳೋದೇ ಇರ್ತಾರ ಹೇಳಿ. ಆದ್ರೆ ಅದ್ಯಾಕೋ ಇದ್ಯಾವುದರ ಬಗ್ಗೆಯೂ ಸಣ್ಣದೊಂದು ತಿಳುವಳಿಕೆಯೂ ಚೈತ್ರಾಗೆ ಇಲ್ಲದೆ ಹೋಯ್ತಾ ಅನ್ನಿಸ್ತಿದೆ. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ Bigg boss ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಚೈತ್ರಾನೇ ಮೋಸ್ಟ್ ಡೇಂಜರಸ್. ಅವರ ಜೊತೆಗೆ ಸ್ನೇಹ ಮಾಡಿದವರೆಲ್ಲ ಗುಂಡಿ ತೋಡಿದ್ದಾರೆ. ಸ್ನೇಹದ ಹೆಸರಲ್ಲಿ ಸರಿಯಾಗಿ ಲಾಕ್ ಮಾಡ್ತಾರೆ. ಸ್ನೇಹಿತೆ ಅಂತ ಎಲ್ಲ ಹೇಳ್ಕೊಂಡ್ರೆ ಕೊನೆಗಾಲದಲ್ಲಿ ಎಲ್ಲವನ್ನ ಕಕ್ಕಿ ಹೊರ ಹಾಕ್ತಾರೆ.
ಇದು ಎಲ್ರಿಗೂ ತುಂಬಾನೇ ಚೆನ್ನಾಗಿ ಅನುಭವ ಆಗಿದೆ. ಅದರಲ್ಲೂ ತ್ರಿವಿಕ್ರಮ್ ಹಾಗೂ ಐಶ್ವರ್ಯಾಗೆ ಚೈತ್ರ ಎಂತವರು ಅನ್ನೋದು ಕ್ಲೀನ್ ಆಗಿ ಅರ್ಥ ಆಗಿದೆ. ಹೇಳಿದ್ದನ್ನೆಲ್ಲ ಹೇಳಿಲ್ಲ ಅಂತಾರೆ, ಅದಕ್ಕೂ ಒಂದು ಕಥೆ ಕಟ್ತಾರೆ. ಅವನಿಗೆ ಯಾವ್ಯಾವ್ದೋ ಡೈಲಾಗ್ ಸೇರಿಸ್ಕೊಂಡು ಉಲ್ಟಂ ಪಲ್ಟ ಕತೆ ಹೊರಿಸ್ತಾರೆ. ಆತ್ಮಿಕರೇ, ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಕಳೆದ ವಾರ ಚೈತ್ರ ಉಸ್ತುವಾರಿ ಮಾಡಿದ ಪ್ರತಿ ಗೇಮ್ನಲ್ಲೂ ತ್ರಿವಿಕ್ರಮ್ ತಂಡ ಗೆಲ್ತು. ಅದು ಯಾವ ಕಾರಣಕ್ಕೆ? ಚೈತ್ರ ಅವರ ಮೋಸದ ಉಸ್ತುವಾರಿಯಿಂದ. ಅದು ಅವರ ಟೀಮ್ನವರಿಗೂ ಚೆನ್ನಾಗಿ ಗೊತ್ತು. ಮೋಸದಾಟವಾಡಿ ಗೆಲ್ಲಿಸ್ಕೊಟ್ಟಿದ್ದು ಆಗಿದ್ದು ಇಡೀ ತಂಡ. ಕೊನೆಯಲ್ಲಿ ನಾನಾ ಕಳಂಕದ ಪಟ್ಟ ಹೊತ್ಕೊಂಡಿದ್ದು ಮಾತ್ರ ಚೈತ್ರ. ತಾನೊಬ್ಬಳೇ ಸೇವ್ ಆಗಬೇಕು ಅನ್ನೋದಾದ್ರೆ ಇಂಥ ಪಟ್ಟ ಹೊತ್ಕೊಂಡ್ರು ಓಕೆನಾ ಬಿಡಿ. ಆದ್ರೆ ತಮ್ಮ ಇಡೀ ತಂಡ ಸೇವ್ ಮಾಡೋದಿಕ್ಕಾಗಿ ತಾವು ಇಂತಿಂಥ ಪಟ್ಟ ಹೊತ್ಕೊಳ್ಳೋದು ಅದೆಷ್ಟು ಸರಿ? ಜನರ ದೃಷ್ಟಿಯಲ್ಲಿ ಕೆಟ್ಟವಳಾಗಿದ್ದು ಚೈತ್ರ. ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದು ಚೈತ್ರಾಗೆ. ಚೈತ್ರಾಳ ಮೋಸದಾಟದಿಂದ ಲಾಭ ಪಡ್ಕೊಂಡಿದ್ದ ಮಂಜು, ಗೌತಮಿ ಹಾಗೂ ಭವ್ಯ ಮಾತ್ರ ತಮಗೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಹಾಯಾಗಿದ್ರು. ಆತ್ಮೀಯರೇ, ಇಡೀ ಮನೆಯ ದೃಷ್ಟಿಯಲ್ಲಿ ಚೈತ್ರ ವಿಲನ್, ನಂಬಿಕೆಗೆ ಅರ್ಹ ಇಲ್ಲದೇ ಇರೋ ವ್ಯಕ್ತಿ. ಇದನ್ನ ಅವರೇ ಪದೇ ಪದೇ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿಯೇ ಏನೋ Bigg boss ಮನೆಯಲ್ಲಿರೋ ಚಾಮುಂಡೇಶ್ವರಿ ದೇವಿ ಮೊರೆ ಹೋಗಿದ್ದಾರೆ. ಎರಡು ಚೀಟಿಯನ್ನು ಬರೆದಿರೋ ಚೈತ್ರ ನನ್ನ ವಿರುದ್ಧದ ಮೋಸದಾಟಕ್ಕೆ ಕೊನೆ ಇಲ್ವಾ, ಇದಕ್ಕೆ ದೇವಿಯೇ ಉತ್ತರ ಕೊಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಎರಡು ಚೀಟಿ ಬರೆದು ದೇವಿಯ ಎಡ ಮತ್ತು ಬಲ ಭುಜದ ಮೇಲೆ ಒಂದೊಂದು ಚೀಟಿ ಇಡ್ತಾರೆ. ಕೊನೆಗೆ ಭಕ್ತಿಯಿಂದ ಬೇಡ್ಕೊಳ್ತಾರೆ, ನೀನೇ ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು ತಾಯಿ ಅನ್ನೋ ಮನವಿ ಇಡ್ತಾರೆ. ಆದ್ರೆ ದೇವಿ ಚಾಮುಂಡಿ ಎಡಭುಜದ ಮೇಲಿನ ಚೀಟಿಯನ್ನ ಪ್ರಸಾದವಾಗಿ ಕೊಡ್ತಾಳೆ. ಇದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯಾಕಂದ್ರೆ ಇದ್ಯಾವುದು ನಾಟಕ ಅಲ್ಲ, ಕ್ಯಾಮ್ರಾ ಮುಂದೆನೇ ನಡೆದಿದ್ದು. ಚೀಟಿಯನ್ನ ಯಾರೂ ಕೆಡವಲಿಲ್ಲ. ಫಸ್ಟ್ ಆಫ್ ಆಲ್ ಅಲ್ಲಿ ಚೈತ್ರ ಬಿಟ್ರೆ ಬೇರೆ ಯಾರೂ ಇರಲಿಲ್ಲ. ಹೀಗಾಗಿ ದೇವಿ ಕೊಟ್ಟ ವರಪ್ರಸಾದದ ಚೀಟಿಯಲ್ಲಿ ಏನಿತ್ತು ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಆದ್ರೆ ಒಂದ್ ಮಾತ್ ನಿಜ, ಚೈತ್ರಾಗೆ ದೇವಿ ಕೊಟ್ಟಿದ್ದು ಎಡಭಾಗದ ಪ್ರಸಾದ. ಆತ್ಮೀಯರೇ, ಚೈತ್ರಾ ಬಗ್ಗೆ ನಿಮಗೇನ್ ಅನ್ಸುತ್ತೆ? ತಾನು ಕಾಣಿಸ್ಕೊಳ್ಬೇಕು ಅಂತ ಇಂಥ ಡ್ರಾಮಾ ಮಾಡ್ತಿದಾರ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.